Hi hello friends, welcome back to my channel. Friends ನೋಡಿರಿ, ಇವತ್ತು ನಾನು ನಿಮ್ಮ ಜೊತೆ ಒಂದು ಸಿಂಪಲ್ ರೆಸಿಪಿನ ಶೇರ್ ಮಾಡ್ಕೊಳತ್ತೀನಿ. ಭಾಳ ಅಂದ್ರೆ ಭಾಳ ದಿನ ಆದಮೇಲೆ ನಾನು ವ್ಲಾಗಿಂಗ್ನ ಸ್ಟಾರ್ಟ್ ಮಾಡ್ಕೊಂಡೀನಿ ನೋಡಿರಿ. ಮತ್ತು ಹಂಗೆ ಇವತ್ತು ಒಂದು ರೆಸಿಪಿ ಜೊತೆ ನಾನು ನಿಮ್ಮ ಜೊತೆ ಬಂದೀನಿ. ಆ ರೆಸಿಪಿ ಯಾವುದಂದ್ರೆ palak palav. ಇಲ್ಲಿ ನೋಡಿರಿ ಎಷ್ಟು ಚಂದ ಕಾಣಿಸತೈತಿ palak palav. ಪಾಲಕ್ ಪಲಾವ್ನ ಯಾವ ರೀತಿ ನೋಡೋದು ಅಂಥೇಳಿ ನೋಡ್ನು ಬರ್ರಿ. ಪಾಲಕ್ ಪಲಾವ್ ಮಾಡೋಕೆ ಇಲ್ಲಿ ನೋಡಿರಿ ನಾನು ಸ್ವಲ್ಪ ಕುರೆ ಸೊಪ್ಪು ತೊಗೊಂಡೀನಿ, ಹಾಗೆ ಒಂದು ಕಟ್ಟಾಗುವಷ್ಟು ಪಾಲಕ್ನ ತೊಗೊಂಡೀನಿ. ಇದನ್ನು ಇದೇ ರೀತಿ ಹಾಕ್ಬೋದು, ಇಲ್ಲಿಲ್ಲ ಅಂದ್ರೆ ಚಾಕು ತೊಗೊಂಡು ಎರಡು ಭಾಗ ಆಗುವ ರೀತಿ ಕಟ್ ಮಾಡಿ ಕೂಡ ಹಾಕ್ಕೋಬೋದು. 2ರಿಂದ 3 ಹಸಿಮೆಣ್ಸಿನ್ಕಾಯಿಗಳನ್ನು ಹಾಕ್ಕೊಂಡೀನಿ, ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಳತ್ತೀನಿ. ಅದಾದಮೇಲೆ 1 ಇಂಚು ಆಗೋಷ್ಟು ಶುಂಠಿನ ಹಾಕ್ಕೊಳಕತ್ತೀನಿ ನೋಡಿರಿ. ಅದಾದ್ಮೇಲೆ ನೆಕ್ಸ್ಟ್ ಸ್ವಲ್ಪ ಜೀರಿಗೆ ಹಾಕಬೇಕು. ಜೀರಿಗೆ ಹಾಕ್ಕೊಂಡಾದ್ಮೇಲೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು ನೋಡಿರಿ. ಆ್ಯಡ್ ಮಾಡಿಕೊಂಡು ಇದನ್ನು ನೀಟಾಗಿ ಗ್ರೇವಿ ಥರ ರುಬ್ಕೋಬೇಕು. ರುಬ್ಕೊಂಡಾದ ನಂತರ ಈ ರೀತಿ ಆಗಿರ್ತೈತೆ ನೋಡಿರಿ ಗ್ರೇವಿ. ಈಗ ಪಲಾವ್ ಮಾಡೋಕೆ ಸ್ಟಾರ್ಟ್ ಮಾಡೋಣ ಬರ್ರಿ. ಒಲೆ ಮ್ಯಾಗ ಒಂದು ಕುಕ್ಕರ್ ಇಟ್ಕೊಂಡು, ಅಂದ್ರೆ ಗ್ಯಾಸ್ ಮ್ಯಾಗ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ 1 ಅಥವಾ 2 ಅಂದ್ರೆ ನಿಮ್ಗೆ ನೋಡ್ಕೊಂಡು ಹಾಕೋರಿ ಆಯಿಲ್. 3ರಿಂದ 4 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಇಲ್ಲಿ ಎಲ್ಲ ಥರದ ಮಸಾಲೆಗಳನ್ನು, ಪಲಾವ್ ಮಸಾಲೆಗಳನ್ನು ಹಾಕ್ಕೊಳತ್ತೀನಿ. ಯಾವಂದ್ರೆ ಕರಿಮೆಣ್ಸಿನ್ಕಾಳು, ಹಂಗೆ ಟೊಮೆಟೊ, ಈರುಳ್ಳಿ ಈ ರೀತಿ ಡೈರೆಕ್ಟಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊರಿ. ಅದಾದ್ಮ್ಯಾಗ ಲಾಸ್ಟಿಗೆ ಕರಿಬೇವು ಸೊಪ್ಪು ಮತ್ತು ಜೀರಿಗೆ, ಸಾಸಿವೆನ ಹಾಕೋರಿ. ಹಾಕೊಂಡಾದ್ಮೇಲೆ ಇದನ್ನು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋ ತನಕ ಫ್ರೈ ಮಾಡ್ಕೊಂಡು 1 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿಯನ್ನು ಹಾಕೋರಿ. ಅರಿಶಿನ ಪುಡಿ ಹಾಕ್ಕೊಂಡಾದ್ಮೇಲೆ ಇಲ್ಲಿ ನೆಕ್ಸ್ಟ್ ನೆನೆಸಿಟ್ಕೊಂಡಿರುವಂತಹ ಬಟಾಣಿ ಕಾಳನ್ನು ಹಾಕೋರಿ. ನಿಮ್ಗೆ ಹಸಿ ಬಟಾಣಿ ಅವೈಲೇಬಲ್ ಇದ್ರೆ ಅದನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಇದನ್ನು ಇಷ್ಟನ್ನು ನೀಟಾಗಿ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊರಿ. ಫ್ರೈ ಆದ ತಕ್ಷಣ ನೆಕ್ಸ್ಟ್ ನಾನು ಅಕ್ಕಿನ ಮೊದಲ ನೆನೆಸಿ ಇಟ್ಕೊಂಡಿದ್ದು ನೋಡಿರಿ. 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ನಾವು ಹಾಕ್ಕೋಬೇಕಾಗ್ತೈತಿ. ಈಗ ನೋಡಿರಿ ಇದು ಸ್ವಲ್ಪ ಫ್ರೈ ಆದಮೇಲೆ ಈ ಪಾಲಕ್ ಏನಿತ್ತು ನೋಡಿರಿ, ಪಾಲಕ್ ಗ್ರೇವಿನ ಇದ್ರೊಳಗೆ ಆ್ಯಡ್ ಮಾಡ್ಕೊರಿ. ಪಲಾವ್ ಅಂತೂ ತುಂಬ ಅಂದ್ರೆ ತುಂಬಾ ಸಖತ್ತಾಗಿ ಬರ್ತೈತೆ ನೋಡಿರಿ. ಇದನ್ನು ನೀವು ಕೂಡ ಖಂಡಿತ ಟ್ರೈ ಮಾಡಿರಿ. ಹೆಂಗಿತ್ತು ಹೇಳಿ ನಮ್ಮ ಚಾನಲ್ಗೆ ಒಂದು ಕಮೆಂಟ್ ಮಾಡಿ ತಿಳ್ಸೋಕೆ ಮರಿಬೇಡ್ರಿ. ಈ ರೀತಿ ಹಸಿ ವಾಸನೆ ಹೋಗೋ ತನಕ ನೀಟಾಗಿ ಫ್ರೈ ಮಾಡ್ಕೋಬೇಕು ನೋಡಿರಿ. ಅಕ್ಕಿ ನೆನೆಸಿಟ್ಕೊಂಡಿರೋಂಥ ಅಕ್ಕಿ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೋಬೇಕು. ನೀವು ಒಂದು ಅರ್ಧ ಗಂಟೆನ ಅಕ್ಕಿನ ನೆನೆಸಿಟ್ಕೊಳ್ಬೇಕಾಗ್ತೈತಿ. ಇಲ್ಲಿ ನೋಡಿರಿ ನಾನು ಅಕ್ಕಿನ ಈ ರೀತಿ ನೆನೆಸಿ ಇಟ್ಕೊಂಡಿದ್ನಿ. ನೆಕ್ಸ್ಟ್ ಪಾಲಕ್ ಗ್ರೇವಿ ಎಲ್ಲ ಹಸಿ ವಾಸನೆ ಹೋಗೋ ತನಕ ನಾವು ಅದನ್ನು ಫ್ರೈ ಮಾಡ್ಕೊಂಡಾದ್ಮೇಲೆ ಈ ರೀತಿ ಅಕ್ಕಿನ ಹಾಕಿ ಅದ್ರೊಳಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು ನೋಡಿರಿ. ಮೆಜರ್ಮೆಂಟದಿಂದ ಈ ಗ್ಲಾಸಿಂದ ನಾನು ಒಂದು ತೊಗೊಂಡಿದ್ನಿ, 2 ಗ್ಲಾಸ್ ನೀರನ್ನು ಹಾಕ್ಕೊಳಕತ್ತೀನಿ. ನಾವು ನೀರು ಹಾಕ್ಕೊಂಡಾದ್ಮೇಲೆ ಇದನ್ನು ಲೋ ಫ್ಲೇಮ್ನಾಗಿಟ್ಟು 2 ವಿಸಿಲ್ ತೆಗೆದ್ರೆ ಉದುರು ಉದುರಾಗಿರುವಂಥ palak palav ಅಂತೂ ರೆಡಿ ಆಗ್ತೈತಿ. ಸಖತ್ತಂದ್ರೆ ಸಖತ್ತಾಗಿ ಬರ್ತೈತೆ ರೀ, ಮತ್ತು ಹೆಲ್ತ್ಗೂ ಕೂಡ ಇದು ತುಂಬ ಒಳ್ಳೆಯದು. ಈ ರೆಸಿಪಿನ ನೀವು ಖಂಡಿತ ಒಂದ್ಸಲ ಟ್ರೈ ಮಾಡಿರಿ, ಹೆಂಗಿತ್ತಂತ ಹೇಳಿ ನಮ್ಮ ಚಾನಲ್ಗೆ ಒಂದು ಕಮೆಂಟ್ ಮಾಡಿರಿ. ಈಗ 2 ಗ್ಲಾಸ್ ನೀರನ್ನು ಹಾಕ್ಕೊಂಡು ನಾನು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ 2 ಲೋ ಫ್ಲೇಮ್ನಾಗಿಟ್ಟು 2 ವಿಸಿಲನ್ನು ಕೂಗಿಸ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಸೊ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇದೇ ರೀತಿ ನಾನು ಮಿನಿ ವ್ಲಾಗ್ಸು ಆ್ಯಂಡ್ ಮದರ್ಹುಡ್ಗೆ ಸಂಬಂಧಪಟ್ಟಂಥ ಎಲ್ಲ ವಿಡಿಯೋಗಳನ್ನು ಈ ಚಾನಲ್ದಾಗ ಪೋಸ್ಟ್ ಮಾಡ್ಕೋತಿರ್ತೀನಿ. ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋರಿ. ನೆಕ್ಸ್ಟ್ ಸ್ವಲ್ಪ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೋಬೇಕು, ಯಾಕಂದ್ರೆ ಇದು ಟೇಸ್ಟನ್ನು ಬ್ಯಾಲೆನ್ಸ್ ಮಾಡ್ತೈತೆ ನೋಡಿರಿ, ಅದ್ರ ಸಲುವಾಗಿ. ಸೊ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೋರಿ, ಟೇಸ್ಟ್ ಅಂತೂ ಅಮೇಜಿಂಗಾಗಿ ಬರ್ತೈತಿ. ಇಷ್ಟಾದ್ರೆ ಸಕ್ಕರೆ, ಯಾವುದೇ ತರಕಾರಿ ಬೇಕಾಗಿಲ್ಲ palak palav ಮಾಡೋಕ್ಕೆ. ನೀವು ಕೂಡ ಈ ಪಾಲಕ್ ಪಲಾವ್ನ ಟ್ರೈ ಮಾಡ್ತೀರಿ ಅಂಥೇಳಿ ನಾನು ತಿಳ್ಕೊಂಡೀನಿ. Thank you for watching. Pulao ಅಂತೂ ಸಖತ್ತಾಗಿ ಬಂದಿತ್ತು, ನಾ ಕೂಡ ಟೇಸ್ಟ್ ಮಾಡಿ, ನೀವು ಕೂಡ ಮಾಡಿ ಟೇಸ್ಟ್ ಮಾಡಿ ಹೇಳ್ರಿ.